ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಪಿಲ್ನ ಕಳಿಸಿರೋ ರೌಡಿ ಮನೆಯೊಳಗೆ ಬಂದು ಮೇಲ್ಗಡೆ ರಚನಾ ಜೀವ ರೂಮ್ಗೆ ಬರ್ತಾನೆ. ಚಾಕುನ ನೋಡ್ತಾ ರಚನಾ ಹತ್ರ ಬಂದು ರಚನಾಗೆ ಚಾಕು ಚುಚ್ಚಬೇಕು ಅನ್ನುವಾಗ ಜೀವ ಅವನಿಗೆ ಹೊಡಿತಾನೆ. ಚಾಕು ತಾಕಿ ಅವನ ಶರ್ಟ್ ಬಟನ್ ಕೆಳಗಡೆ ಬೀಳುತ್ತೆ. ಆಗ ರಚನಾ ಏನಾಯಿತು ಜೀವ ಅಂತ ಎದ್ದು ಕೂತ್ಕೋತಾಳೆ. ಆಗ ರೌಡಿ ರೂಮಿಂದ ಹೊರಗಡೆ ಓಡ್ತಾನೆ. ಜೀವ ಅವನ್ನ ಅಟ್ಟಿಸ್ಕೊಂಡು ಹೋಗ್ತಾನೆ. ಆದರೆ ಅವನು ಜೀವ ಕೈಗೆ ಸಿಗದೆ ಆಚೆ ನಿಂತ್ಕೊಂಡಿರ್ತಾನೆ. ಯಾರೋ ನೀನು, ಯಾರು ಅಂತ ಜೀವ ತಿರುಗಿ ನಿಂತಿರುವಾಗ ರೌಡಿ ಜೀವಾಗೆ ಹಿಂದಿನಿಂದ ಚಾಕು ಚುಚ್ಚಬೇಕು ಅನ್ನುವಾಗ ರಚನಾ ಚಾಕುನ ಹಿಡ್ಕೋತಾಳೆ. ಆಗ ಅವನು ಅವಳಿಂದ ತಪ್ಪಿಸ್ಕೊಂಡು ಹೋಗುವಾಗ ರಚನಾ ಕೈಗೆ ಚಾಕುವಿಂದ ಗಾಯ ಆಗುತ್ತೆ. ಅಮ್ಮ ಅಂತ ಕೂಗ್ತಾಳೆ. ಆಗ ಜೀವ ತಿರುಗಿ ನೋಡಿ ರಚನಾನ ಅಲ್ಲೇ ಕೂರಿಸಿ ಮತ್ತೆ ರೌಡಿ ಹಿಂದೆ ಓಡ್ತಾನೆ. ಅವನು ಮನೆಯಿಂದ ಹೊರಗಡೆ ಓಡ್ತಾನೆ. ಯಾರಿದು ಅಟ್ಯಾಕ್ ಮಾಡೋಕೆ ಬಂದಿದ್ದು, ರಚನಾಗೆ ಏಟಾಗಿದೆಯಲ್ಲ ಅಂತ ಜೀವ ಮನೆಯೊಳಗಡೆ ಬರುವಾಗ ಈಶ್ವರ್ಚಂದ್ರ ಬಂದು, ಜೀವ ಏನು ಜೋರಾಗಿ ಕಿರ್ಚಾಟ ಕೇಳಿಸ್ತಲ್ಲ, ಏನಾಯಿತು ಅಂತಾರೆ. ರಚನಾ ಮೇಲೆ ಅಟ್ಯಾಕ್ ಆಗಿದೆ ಅಂತಾನೆ ಜೀವ. ಎಲ್ಲಿ, ಯಾರು ಮಾಡಿದ್ದು ಅಂತಾರೆ ಈಶ್ವರ್ಚಂದ್ರ. ಅದೆಲ್ಲ ಆಮೇಲೆ ಹೇಳ್ತೀನಿ, ಫಸ್ಟ್ ಡಾಕ್ಟರ್ಗೆ ಫೋನ್ ಮಾಡಿ ಅಂತ ಜೀವ ರಚನಾ ಹತ್ರ ಬರ್ತಾನೆ. ಈಚೆ ರೂಮಲ್ಲಿ ರಚನಾ ಮಲಗಿರ್ತಾಳೆ. ಡಾಕ್ಟರ್ ಕೈಗೆ ಬ್ಯಾಂಡೇಜ್ ಹಾಕಿ ಅವಳಿಗೆ ಇಂಜೆಕ್ಷನ್ ಕೊಡ್ತಾರೆ. ಈಚೆ ಹೊರಗಡೆ ಜೀವ ಕೃಷ್ಣನ ಎತ್ಕೊಂಡಿರ್ತಾನೆ. ಬಾಲ ಈಶ್ವರ್ಚಂದ್ರರು ಇರ್ತಾರೆ. ಅಮ್ಮ ಅಂತ ಕೃಷ್ಣ ಅಳ್ತಾಳೆ. ಜೀವ ಹೇಗಾಯಿತು ಇದೆಲ್ಲ ಅಂತಾರೆ ಈಶ್ವರ್ಚಂದ್ರ. ಯಾರೋ ಬಾಗಿಲು ತೆಗೆದಿದ್ದು ಶಬ್ದ ಆಯಿತು, ಎದ್ದು ನೋಡಿದರೆ ರಚನಾ ಮೇಲೆ ಯಾರೋ ಚಾಕುವಿನಲ್ಲಿ ಅಟ್ಯಾಕ್ ಮಾಡಿದ್ರು ಅಂತಾನೆ ಜೀವ. ಅಳಬೇಡ, ಡಾಕ್ಟರ್ ಅಮ್ಮ ಟ್ರೀಟ್ಮೆಂಟ್ ಮಾಡ್ತಿದ್ದಾರಲ್ಲ, ಚಿಕ್ಕ ಗಾಯ ಆಗಿದೆ ಅಷ್ಟೇ, ಮಲ್ಕೋ ಅಂತ ಜೀವ ಕೃಷ್ಣನ ಹೆಗಲ ಮೇಲೆ ಮಲಗಿಸ್ಕೋತಾನೆ. ಆ ಕಿಲ್ಲರ್ನ ಹಿಡಿಯೋಣ ಅಂತ ನಾನು ಆಚೆ ಬಂದರೆ ಅವನು ಹಿಂದಿನಿಂದ ನನ್ನ ಮೇಲೆ ಅಟ್ಯಾಕ್ ಮಾಡ್ದ. ರಚನಾ ಬಂದು ಚಾಕು ಹಿಡ್ಕೊಂಡ್ಬಿಟ್ರು, ಅವ್ರ ಕೈ ಕುಯ್ಕೊಂಡ್ರು ಅಂತಾನೆ ಜೀವ. ಅದು ಹೇಗೆ ಜೀವ, ಇಷ್ಟೆಲ್ಲ ಸೆಕ್ಯೂರಿಟಿನ ಬ್ರೇಕ್ ಮಾಡಿಕೊಂಡು ಮನೆಯೊಳಗೆ ಬಂದು ಅಟ್ಯಾಕ್ ಮಾಡ್ತಾರೆ ಅಂದರೆ ಅಂತಾನೆ ಬಾಲ. ಎಷ್ಟು ಜನ ಇದ್ದರು ಅಂತ ಈಶ್ವರ್ಚಂದ್ರ ಅಂದಾಗ ಒಬ್ಬರೋ ಇಬ್ಬರು ಗೊತ್ತಾಗಲಿಲ್ಲ, ತಪ್ಪಿಸ್ಕೊಂಡ್ರು ಅಂತಾನೆ ಜೀವ. ನೀನೇನಾದರೂ ಅವನ ಮುಖ ನೋಡಿದ್ಯಾ ಅಂತಾನೆ ಬಾಲ. ಇಲ್ಲ ಮಗ, ಮಾಸ್ಕ್ ಹಾಕ್ಕೊಂಡಿದ್ರು ಅಂತಾನೆ ಜೀವ. ಮಾಸ್ಕ್ ಹಾಕಿದ್ದಾರೆ, ಸೆಕ್ಯೂರಿಟಿನ ಅಮರ್ಸಿದ್ದಾರೆ, ಮನೆ ಬಾಗಿಲು ತೆಗ್ದಿತ್ತ ಅವ್ನು ತಪ್ಪಿಸ್ಕೊಂಡು ಹೋಗುವಾಗ ಅಂತಾನೆ ಬಾಲ. ತೆಗ್ದಿತ್ತು, ಕರೆಂಟ್ ಹೋಗಿತ್ತು, ಅವ್ರು ತಪ್ಪಿಸ್ಕೊಂಡ ನಂತರ ವಾಪಸ್ ಕರೆಂಟ್ ಬಂತು ಅಂತಾನೆ ಜೀವ. ಹಾಗಿದ್ರೆ ಕೋಟೆ ಬಾಗಿಲು ಒಳಗಡೆಯಿಂದಲೇ ಓಪನ್ ಆಗಿದೆ ಅಂತಾನೆ ಬಾಲ. ಏನು ಹೇಳ್ತಿದ್ಯಾ ಬಾಲ ಅಂತಾರೆ ಈಶ್ವರ್ಚಂದ್ರ. ಆ ಮಾಸ್ಕ್ ಮ್ಯಾನ್ ಬರೀ ಕಿಲ್ಲರ್ ಆಗಿದ್ರೆ ರಚನಾನು ಜೀವನು ಯಾಕೆ ಟಾರ್ಗೆಟ್ ಮಾಡಬೇಕು? ಅದರಲ್ಲೂ ಈ ಮನೆ ಜಿಯೋಗ್ರಫಿ ಅವನಿಗೆ ಗೊತ್ತಿದೆ. ಜೀವ ಇದೇ ರೂಮಲ್ಲಿದ್ದಾನೆ ಅಂತ ಅವನಿಗೆ ಎಕ್ಸಾಕ್ಟಾಗಿ ಗೊತ್ತಿದೆ. ಅಂದರೆ ಈ ಮಾಸ್ಕ್ ಮ್ಯಾನ್ ಹೇಗೆ ಪ್ಲ್ಯಾನ್ ಮಾಡ್ದ? ಒಂದು ಬೆಕ್ಕು ಮ್ಯಾವಂದ್ರೂ ಯಾರದ್ದು ಆ ಬೆಕ್ಕು ಅಂತ ಓಡಿ ಬರೋ ಈ ಮನೆಯವರು ಇಷ್ಟು ಗದ್ದಲ ಕೇಳಿದ್ರು ಯಾರೂ ಕಾಣ್ತಿಲ್ಲ ಅಂತಾನೆ ಬಾಲ. ಸಹಾಯಕ್ಕೆ ಬರಲಿ ಅಂತ ನಾನು ಎಲ್ಲರ ರೂಮ್ ಬಾಗಿಲು ತೆರೆದೆ, ಆದರೆ ಯಾರೂ ಮನೇಲಿ ಇಲ್ಲ ಅಂತಾರೆ ಈಶ್ವರ್ಚಂದ್ರ. ಎಲ್ಲರೂ ಒಟ್ಟಿಗೆ ಟ್ರಿಪ್ ಹೋಗಿದ್ದಾರಾ ಹೇಗೆ, ನೋಡ್ತೀನಿ ಅಂತ ಬಾಲ ಈಚೆ ಬಂದು ಹಾಲ್ನಲ್ಲಿ ನಿಂತಿರ್ತಾನೆ. ಆಗ ದೇವಿ ಮನೆ ಹೊರಗಡೆಯಿಂದ ಒಳಗಡೆ ಬಂದು, ಬಾಲ ಇದೇನು ಇಷ್ಟೊತ್ತಲ್ಲಿ ಇಲ್ಲಿ ನಿಂತಿದ್ದೀರಾ, ನಿದ್ರೆ ಬರಲಿಲ್ವಾ ಅಂತಾಳೆ. ನೀವು ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗಿದ್ರಿ ಅಂತಾನೆ ಬಾಲ.
ಒಂದು ಎಮರ್ಜೆನ್ಸಿ ಇತ್ತು, ಹೋಗಿದ್ದೆ ಅಂತಾಳೆ ದೇವಿ. ಅದು ಹೇಗ್ರಿ ಮನೆಯವರು ಎಲ್ರಿಗೂ ಒಂದೇ ಸಲಕ್ಕೆ ಒಂದೇ ಟೈಮ್ಗೆ ಎಮರ್ಜೆನ್ಸಿ ಬರುತ್ತೆ ಅಂತಾನೆ ಬಾಲ. What you mean, ಯಾರೂ ಇಲ್ವಾ ಇಲ್ಲಿ ಅಂತಾಳೆ ದೇವಿ. ನಾವು ಈಶ್ವರ್ಚಂದ್ರ ಅವ್ರು ಬಿಟ್ಟರೆ ಯಾರೂ ಇಲ್ಲ ಅಂತಾನೆ ಬಾಲ. ಹೌದಾ ಅಂತಾಳೆ ದೇವಿ. ಈ ಮನೆ ವಾಸ್ತುನೇ ಸರಿ ಇಲ್ಲ ಅನ್ಸತ್ತೆ, ಯಾರನ್ನೂ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ ಅನ್ಸತ್ತೆ. ಮೊದಲಿಗೆ ನನ್ನ ತಂಗಿ ನೆಮ್ಮದಿನ ಕಿತ್ಕೊಂಡು ಅವಳನ್ನು ಮುಗಿಸ್ತು, ಆಮೇಲೆ ಜಗದೀಶ್ ಮಾವನ ಮುಗಿಸ್ತು, ಈಗ ಅವ್ರ ಕೆಟ್ಟ ದೃಷ್ಟಿ ರಚನಾ ಮೇಲೆ ಬಿದ್ದಿದೆ ಅಂತಾನೆ ಬಾಲ. ಬಾಲ, ಏನು ಹೇಳ್ತಿದ್ದೀರಾ, ಅತ್ತಿಗೆಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತಾಳೆ ದೇವಿ. ರಚನಾ ಮೇಲೆ ಇವತ್ತು ಮರ್ಡರ್ ಅಟೆಂಪ್ಟ್ ಆಗಿದೆ, ಇಬ್ಬರು ಬಂದಿದ್ದಾರೆ, ದೇವ್ರೆ ದಯೆಯಿಂದ ಏನೂ ಆಗಿಲ್ಲ, ಕೈಗೆ ಸ್ವಲ್ಪ ಏಟಾಗಿದೆ ಅಷ್ಟೇ ಅಂತಾನೆ ಬಾಲ. ಆಗ ಅತ್ತಿಗೆ ಅಂತ ದೇವಿ ಓಡಿ ಬಂದು, ಸಂಜೀವಣ್ಣ ಅತ್ತಿಗೆ ಮೇಲೆ ಅಟ್ಯಾಕ್ ಆಯ್ತಂತೆ ಅಂತಾಳೆ. ಆಗ ಡಾಕ್ಟರ್ ಬಂದು, ಹೆದರುಕೊಳ್ಳುವಂಥದ್ದು ಏನಾಗಿಲ್ಲ, ತರ್ಚಿ ಸ್ವಲ್ಪ ಗಾಯ ಆಗಿದೆ, 2-3 ದಿನದಲ್ಲಿ ರಿಕವರಿ ಆಗ್ತಾರೆ, ಇಂಜೆಕ್ಷನ್ ಮಾಡಿದ್ದೀನಿ, ಕೆಲವು ಮಾತ್ರೆನ ಬರೆದಿದ್ದೀನಿ, ಫಾಲೋ ಮಾಡಿ, ಅಟ್ಯಾಕ್ ಆದ ಶಾಕ್ಗೆ ಪ್ರಜ್ಞೆ ತಪ್ಪಿದ್ದಾರೆ, ಇನ್ನು ಸ್ವಲ್ಪ ಹೊತ್ತಿಗೆ ರಿಕವರ್ ಆಗ್ತಾರೆ, ನೀವು ಗಾಬರಿ ಆಗಬೇಡಿ, ಸಾಮಾನ್ಯವಾಗಿ ಇಂಥ ಕೇಸಲ್ಲಿ ಮೊದಲು ಪೊಲೀಸ್ ಕಂಪ್ಲೇಂಟ್ ನೀಡಬೇಕು, ಆಮೇಲೆ ನಾವು ಬಂದು ಪೇಷಂಟ್ನ ನೋಡೋದು, ಈಶ್ವರ್ಚಂದ್ರ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಬಂದೆ, ನಾಳೆನೇ ಅಂತ ಡಾಕ್ಟರ್ ಹೇಳುವಾಗ ಸರಿ ಡಾಕ್ಟರ್ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತಾನೆ ಜೀವ. ಡಾಕ್ಟರ್ ಹೋಗ್ತಾರೆ. ರೂಮ್ ಒಳಗೆ ಬಂದು ರಚನಾ ತಲೆನ ಮುಟ್ತಾನೆ ಜೀವ. ಅಣ್ಣ ಗಾಬರಿ ಆಗಬೇಡ, ಸರಿ ಹೋಗ್ತಾರೆ ಅಂತಾಳೆ ದೇವಿ. ದೇವಿ ನೀನು ಹೊರಗೆ ಹೋಗಿದ್ಯಾ ಅಂತಾನೆ ಜೀವ. ದೊಡ್ಡಮ್ಮನ ಮಾತ್ರೆ ಖಾಲಿಯಾಗಿತ್ತು, ತರೋಕೆ ಹೋಗಿದ್ದೆ ಅಂತಾಳೆ ದೇವಿ. ಅದನ್ನು ಆ್ಯಪಲ್ಲಿ ಆರ್ಡರ್ ಮಾಡ್ಬೋದಿತ್ತಲ್ವಾ ಅಂತಾನೆ ಬಾಲ. ರೆಸ್ಪಾನ್ಸ್ ಸಿಗ್ತಿರ್ಲಿಲ್ಲ, ಅದಕ್ಕೆ ನಾನು ಹೋದೆ ಅಂತಾಳೆ ದೇವಿ. ಆಗ ದೇವಿಗೆ ರೂಮಲ್ಲಿ ಬಿದ್ದಿರೋ ಶರ್ಟ್ ಬಟನ್ ಕಾಣಿಸುತ್ತೆ. ಆಗ ಕೃಷ್ಣನ ಹತ್ರ ನಾಟಕ ಮಾಡ್ತಾ ಬಟನ್ನ ಅಲ್ಲಿಂದ ಎತ್ಕೊಂಡು, ಅಣ್ಣ ಅತ್ತಿಗೆಗೆ ಹಾಲು ಬೇಕಿದ್ರೆ ಹೇಳು, ನಾನು ದೊಡ್ಡಮ್ಮಂಗೆ ಮಾತ್ರೆ ಕೊಡ್ತೀನಿ ಅಂತ ಹೋಗ್ತಾಳೆ ದೇವಿ. ದೇವಿ ಬಟನ್ ಎತ್ಕೊಳ್ಳುವಾಗ ಜೀವ ಅದನ್ನು ನೋಡಿರ್ತಾನೆ. ಬಾಲ ನೀನು ಇಲ್ಲೇ ಇರು ಬಂದೆ ಅಂತ ಜೀವ ದೇವಿನ ಫಾಲೋ ಮಾಡ್ತಾನೆ. ಈಚೆ ಬಾಮಿನಿ ಹೊರಗಡೆ ಕನಕಾಂಬರಿ ಹತ್ರ, ಅಕ್ಕ ಇಷ್ಟೊತ್ತಲ್ಲಿ ಎಲ್ಲಿ ಹೋಗಿದ್ರಿ ಅಂತಾಳೆ. ಹಳೆ ಫ್ರೆಂಡ್ ಸಿಕ್ಕಿದ್ಲು, ಕಿಟ್ಟಿ ಪಾರ್ಟಿ ಇದೆ ಬಾ ಅಂದ್ಲು, ಅದಕ್ಕೆ ಹೋಗಿದ್ದೆ, ಇಷ್ಟೊತ್ತಲ್ಲಿ ಹೊರಗಡೆ ನೀನೇನು ಮಾಡ್ತಿದ್ಯಾ ಅಂತಾರೆ ಕನಕಾಂಬರಿ. ನಿದ್ದೆ ಬರಲಿಲ್ಲ, ವಾಕ್ ಮಾಡ್ತಿದ್ದೆ. ಸರಿ ಬನ್ನಿ ಹೋಗೋಣ ಅಂತ ಇಬ್ಬರು ಒಳಗೆ ಬಂದು ಮೇಲೆ ಹೋಗಬೇಕು ಅನ್ನುವಾಗ ಈಶ್ವರ್ಚಂದ್ರ ಅವರಿಬ್ಬರನ್ನ ಕರೆದು ಬನ್ನಿ ಇಲ್ಲಿ ಅಂತಾರೆ. ನಡುರಾತ್ರಿಲಿ ಎಲ್ಲಿಗೆ ಹೋಗಿದ್ರಿ, ಅದು ಮನೇಲಿ ಇಷ್ಟೆಲ್ಲ ಗಲಾಟೆ ನಡೀತಿದೆ, ನಾವು ಸೇಫ್ ಆಗಿಲ್ಲ ಬಾಮಿನಿ, ನಾವು ಡೇಂಜರ್ ಝೋನಲ್ಲಿದ್ದೀವಿ, ರಚನಾ ಮೇಲೆ ಯಾರೋ ಅಟ್ಯಾಕ್ ಮಾಡಿದ್ದಾರೆ ಯಾರು ಅಂತ ಕಂಡುಹಿಡಿಯೋಕ್ಕೆ ಸಂಜೀವ ಬಹಳ ಪ್ರಯತ್ನ ಪಟ್ಟನಂತೆ, ಆದರೆ ಅವ್ರು ತಪ್ಪಿಸ್ಕೊಂಡ್ಬಿಟ್ಟ ಅಂತಾನೆ ಈಶ್ವರ್ಚಂದ್ರ. ಸತ್ತೋದ್ಲ ಹಾಗಿದ್ರೆ ಅಂತಾಳೆ ಭಾಮಿನಿ. ಭಾಮಿನಿ ಅಂತ ಕೂಗ್ತಾರೆ ಈಶ್ವರ್ಚಂದ್ರ. ಮುಖ ನೋಡಿದ್ನಂತ ಅಂತಾರೆ ಕನಕಾಂಬರಿ. ಮಾಸ್ಕ್ ಹಾಕಿದ್ನಂತೆ, ಎಲ್ಲಿ ಹೋಗಿದ್ರಿ ಅಂತಾರೆ ಈಶ್ವರ್ಚಂದ್ರ. ಪಕ್ಕದ ದೇವಸ್ಥಾನದಲ್ಲಿ ಹರಿಕತೆ ಓದ್ತಿದ್ರು, ನಾವಿಬ್ಬರು ಅಲ್ಲಿಗೆ ಹೋಗಿದ್ವಿ ಅಂತಾರೆ ಕನಕಾಂಬರಿ. ಇಬ್ಬರು ಅಲ್ಲಿಂದ ಹೋಗ್ತಾರೆ. ಜೀವ ದೇವಿ ಹಿಂದೆ ಬಂದು, ನಿನ್ನ ಕೈನಲ್ಲಿ ಏನಿದೆ ತೋರಿಸು, ನಮ್ಮ ರೂಮಿಂದ ಏನು ತಂದೆ ಅಂತಾನೆ. ಏನೂ ಇಲ್ಲ ಅಂತಾಳೆ ದೇವಿ. ಆಗ ಸಿಟ್ಟಿಂದ ಜೀವ, ದೇವಿ ನಡೀತಿರೋದನ್ನೆಲ್ಲ ನೋಡಿ ಮೊದಲೇ ಸೈಕಾಗಿದ್ದೀನಿ, ಸುಮ್ಮನೆ ಟೆನ್ಷನ್ ಕೊಡದೆ ಕೈನಲ್ಲಿರೋದನ್ನು ತೋರಿಸು ನನಗೆ ಅಂತಾನೆ. ಆಗ ದೇವಿ ಕೈನಲ್ಲಿರೋ ಬಟನ್ನ ತೋರಿಸ್ತಾಳೆ. ಇದನ್ಯಾಕೆ ತಗೊಂಡಿದ್ಯಾ ಅಂತಾನೆ ಜೀವ. ಅತ್ತಿಗೆ ಮೇಲೆ ಅಟ್ಯಾಕ್ ಮಾಡೋಕೆ ಬಂದಿದ್ರಲ್ಲ ಅವರು ಬಟನ್ ಇರಬಹುದು ಅಂತ ತಗೊಂಡೆ, ಹೋಗ್ತಾ ಇದ್ದೆ ಅಂತಾಳೆ. ಅದನ್ನು ನನಗೆ ಹೇಳ್ಬಹುದಿತ್ತಲ್ವಾ, ಅದನ್ನು ಕದ್ದು ಮುಚ್ಚಿ ಯಾಕೆ ತಗೊಂಡು ಹೋಗ್ತಿದ್ಯಾ ಅಂತಾನೆ ಜೀವ. ಕದ್ದು ಮುಚ್ಚಿ ತಗೊಂಡೋಗ್ತಿಲ್ಲ ಅಂತಾಳೆ ದೇವಿ. ನೀನು ಮಾಡ್ತಿರೋದಕ್ಕೆ ಹೆಸರೇನು ಅಂತಾನೆ ಜೀವ. ಅಣ್ಣ, ಅಟ್ಯಾಕರ್ಸ್ ಹೊರಗಿನವರಲ್ಲ, ಮನೆಯವರು. ಈ ಯುನಿಕ್ ಬಟನ್ ಎಲ್ಲೋ ಕಂಡಂಗಿದೆ, ಅದು ಯಾರ್ದು ಅಂತ ನೋಡೋಕ್ಕೆ ತೊಗೊಂಡು ಬಂದೆ ಅಂತಾಳೆ ದೇವಿ. ಯಾರ ಮೇಲೆ ಅನುಮಾನ ಇದೆ ಹೇಳು ಅಂತಾನೆ ಜೀವ. ನೆನ್ಪು ಬರ್ತಿಲ್ಲ ಅಂತಾಳೆ ದೇವಿ. ನನ್ನ ಹೆಂಡತಿ ಮೇಲೆ ಅಟ್ಯಾಕ್ ಆಗಿದೆ, ನೆನ್ಪು ಮಾಡ್ಕೊ ಅಂತಾನೆ ಜೀವ. ಆಗ ದೇವಿ ಯೋಚನೆ ಮಾಡ್ತಾ, ಆ ಶರ್ಟ್ ಬಟನ್ ನನಗೆ ರಾಣದ್ದು ಅನ್ನಿಸ್ತಿದೆ ಅಂತಾಳೆ ದೇವಿ. ಈಚೆ ಕೃಷ್ಣ ಅಮ್ಮನ ಹತ್ರ ಕೂತ್ಕೊಂಡು ಕಳೆದಿರೋದನ್ನೆಲ್ಲ ನೆನ್ಪು ಮಾಡ್ಕೋತಾ ಅಲ್ಲಿಂದ ಎದ್ದು ಗಣಪತಿ ಹತ್ರ ಬಂದು, ಗಂಪ, ಬೇಬಿ ಹೇಳ್ತಾನೆ ಇದ್ರು ಈ ಮನೆಗೆ ಬರೋದು ಬೇಡ ಅಂತ, ನಾವು ಕೇಳಲಿಲ್ಲ, ಅದಕ್ಕೆ ನೋಡು ಇಲ್ಲಿ ಏನೇನೋ ಆಗ್ತಿದೆ. ಗಂಪ, ಬೇಬಿಗೂ ಅಮ್ಮಂಗೂ ತುಂಬ ಎನಿಮಿಸ್ ಇದ್ದಾರೆ ಈ ಮನೇಲಿ, ನೀನೇ ಅವರಿಬ್ಬರನ್ನ ಕಾಪಾಡಬೇಕು ಅಂತ ಬೇಡ್ಕೋತಾಳೆ. ಆಗ ರಚನಾ ಕಣ್ಬಿಟ್ಟು ಕೈನ ನೋಡ್ತಾಳೆ. ಅಮ್ಮ ಅಂತ ಕೃಷ್ಣ ರಚನಾ ಹತ್ರ ಬಂದು ಅವಳಿಗೆ ನೀರನ್ನು ಕುಡಿಸ್ತಾಳೆ. ನಂತರ ಅಳ್ತಾಳೆ. ನೋಡು ಕಂದಮ್ಮ, ಅಮ್ಮಂಗೆ ಏನೂ ಆಗಿಲ್ಲ, ಅಳಬೇಡ ಅಂತ ರಚನಾ ಕೃಷ್ಣನ ತಪ್ಕೋತಾಳೆ. ಈಚೆ ಜೀವ ರಾಣ ರೂಮ್ಗೆ ಬರ್ತಾನೆ. ದೇವಿ ಏನು ಅವನ ಹಿಂದೆನೇ ಬರ್ತಾಳೆ. ಬಾಮಿನಿ ಅವರಿಬ್ಬರನ್ನ ನೋಡ್ತಾಳೆ. ಜೀವ ವಾರ್ಡ್ರೋಬ್ನ ತೆಗೆದು ಅವನ ಶರ್ಟ್ನೆಲ್ಲ ತೆಗೆದು ಕೆಳಗೆ ಹಾಕ್ತಾನೆ. ಅದನ್ನು ನೋಡಿದ ಬಾಮಿನಿ, ರಾಣ ರೂಮಲ್ಲಿ ಏನು ಹುಡುಕ್ತಿದ್ದಾರೆ ಇವರಿಬ್ಬರು ಇಲ್ಲದೆ ಇರೋ ಟೈಮಲ್ಲಿ ಅವನು ಅಂತ ನೋಡುವಾಗ ರಾಣ ಬಂದು, ಚಿಕ್ಕಮ್ಮ ನೀವ್ಯಾಕೆ ಇಲ್ಲಿ ನನ್ನ ರೂಮ್ ಹತ್ರ ನಿಂತಿದ್ದೀರಾ ಅಂತಾನೆ. ರಾಣ, ನಿನ್ನ ರೂಮಲ್ಲಿ ಜೀವನು ದೇವಿನೂ ಅದೇನೋ ಹುಡುಕ್ತಿದ್ದಾರೆ ನೋಡು ಅಂತಾರೆ ಬಾಮಿನಿ. ಆಗ ರಾಣ ಬಂದು, ಬ್ರೋ ನನ್ನ ರೂಮಲ್ಲಿ ಏನು ಮಾಡ್ತಿದ್ದೆ ನೀನು ಅಂತಾನೆ. ಎಲ್ಲಿ ಹೋಗಿದ್ದೆ ನೀನು ಅಂತಾನೆ ಜೀವ. It's none of your business, ನನ್ನ ಅಬ್ಸೆನ್ಸಲ್ಲಿ ನನ್ನ ರೂಮಲ್ಲಿ ಏನು ಹುಡುಕ್ತಿದ್ಯಾ ನೀನು ಅಂದು ನನ್ನ ಪರ್ಮಿಷನ್ ಇಲ್ಲದೇನೆ ಅಂತಾನೆ ರಾಣ. ನನ್ನ ಮತ್ತು ನನ್ನ ಹೆಂಡತಿ ಮೇಲೆ ಮರ್ಡರ್ ಅಟೆಂಪ್ಟ್ ಆಯಿತು. ನಾನು ರಚನಾನ ಡಿಪೆಂಡ್ಸ್ ಮಾಡುವಾಗ ಅಟ್ಯಾಕರ್ಸ್ ಬಟನ್ ಕಿತ್ಕೊಂಡು ಬಂತು, ಅದೇ ಇದು ನಿನ್ನ ಶರ್ಟ್ ಬಟನ್ ಅಂತ ಡೌಟ್ ಆಯಿತು, ಅದಕ್ಕೆ ಬಂದು ಹುಡುಕ್ತಿದ್ದೆ, ನಿಂದ ಇದು ಅಂತಾನೆ ಜೀವ. ಅಲ್ಲ, ಕ್ವಶನ್ ಮಾಡ್ತಾ ಇರೋ ಸ್ಟೈಲ್ ನೋಡಿದರೆ ನಾನೇ ಅಟ್ಯಾಕರ್ ಅಂತ ಡಿಸೈಡ್ ಮಾಡಿರೋ ಹಾಗಿದೆಯಲ್ಲ ಅಂತಾನೆ ರಾಣ. ನಾನು ಮುಂಚೆನೇ ಹೇಳಿದ್ದೀನಿ, ನಿಮ್ಮಿಂದ ನನಗೆ ಎಷ್ಟೇ ಕಷ್ಟ ಬಂದರೂ ನಾನು ಅನುಭವಿಸ್ತೀನಿ, ಆದರೆ ನನ್ನ ಹೆಂಡತಿ ಮಕ್ಕಳ ತಂಟೆಗೇನಾದರೂ ಬಂದರೆ ಮುಲಾಜಿಲ್ಲ, ಮುಹೂರ್ತ ಇಟ್ಬಿಡ್ತೀನಿ ಅಂತ ಹೇಳ್ತಾನೆ ಜೀವ. ನೀನು ಯಾವ ಆ್ಯಂಗಲಲ್ಲಿ ಯೋಚನೆ ಮಾಡಿ ಈ ಕನ್ಕ್ಲೂಷನ್ಗೆ ಬರ್ತಿದ್ಯೋ ನನಗೆ ಗೊತ್ತಿಲ್ಲ, ಬಟ್ ಇದಕ್ಕೂ ನನಗೆ ಯಾವ ಕನೆಕ್ಷನ್ನೂ ಇಲ್ಲ, ಈ ಬಟನ್ ನನ್ನ ಶರ್ಟಿಂದ ಅಲ್ಲ ಅಂತಾನೆ ರಾಣ. ಇದು ಕಪಿಲ್ ಶರ್ಟ್ ಬಟನ್ ಇದ್ದಂಗಿದೆ ಅಂತಾರೆ ಬಾಮಿನಿ. ಆಗ ಜೀವ ಅಲ್ಲಿಂದ ಸೀದಾ ಕಪಿಲ್ ರೂಮ್ಗೆ ಬರ್ತಾನೆ. ಆಗ ಕಪಿಲ್, ನೀನೇನೋ ಇಲ್ಲಿ ಅಂತಾನೆ. ಆಗ ವಾರ್ಡ್ರೋಬ್ ಓಪನ್ ಮಾಡಿ ಶರ್ಟ್ನ ನೋಡ್ತಾನೆ. ಆಗ ರಾಣ, ಬಾಮಿನಿ, ದೇವಿ ಅಲ್ಲಿಗೆ ಬರ್ತಾರೆ. ಅಣ್ಣ, ಇವನು ಸೈಕೋ ಆಗಿದ್ದಾನ, ನನ್ನ ಬಟನಲ್ಲೇ ಯಾಕೆ ಚೆಕ್ ಮಾಡ್ತಿದ್ದಾನೆ ಅಂತಾನೆ ಕಪಿಲ್. ಸಂಜೀವ, ಕಪಿಲ್ಗೂ ಅಟ್ಯಾಕ್ಗೂ ಯಾವ ಸಂಬಂಧನೂ ಇಲ್ಲ, ಇಷ್ಟೊತ್ತು ಅವನು ನನ್ನ ಜೊತೆಲಿದ್ದ ಅಂತಾನೆ ರಾಣ. ಅಟ್ಯಾಕ್ ಯಾವ ಅಟ್ಯಾಕು, ಏನು ಅಟ್ಯಾಕು ಅಂತಾನೆ ಕಪಿಲ್. ಅಣ್ಣನ ಮೇಲೆ ಅತ್ತಿಗೆ ಮೇಲೆ ಯಾರೋ ಕೊಲೆ ಪ್ರಯತ್ನ ಮಾಡಿದ್ದಾರೆ ಅಂತಾಳೆ ದೇವಿ. ಕಪಿಲ್ ಕೊಲೆ ಮಾಡೋಕ್ಕೆ ಬಂದಿದ್ನಲ್ಲ, ಅವನ ಶರ್ಟಿಂದ ಬಟನ್ ಸಿಕ್ತಂತೆ, ಅದು ನಿಂದೇ ಆಗಿರಬಹುದು ಅಂತ ಸಂಜೀವನಿಗೆ ಅನುಮಾನ ಅಂತಾರೆ ಬಾಮಿನಿ. ಏನು ಅನುಮಾನನ? ಏಯ್ ತಲೆ ಕೆಟ್ಟಿದೆ ನಿನಗೆ, ಅಲ್ಲಿ ಯಾವನೋ ಬಂದು ಏನೋ ಮಾಡಿದ್ದಕ್ಕೆ ಇವನು ನನ್ನ ರೂಮ್ ಚೆಕ್ ಮಾಡ್ತಾನಂತೆ, ಏಯ್ ಹೋಗೋ ಇಲ್ಲಿಂದ ಅಂತಾನೆ ಕಪಿಲ್. ಆಗ ಅವನ್ನ ತಳ್ಳಿ ಹತ್ರ ಬಂದರೆ ಹಲ್ಲು ಉದುರಿಸ್ಬಿಡ್ತೀನಿ ಅಂತಾನೆ ಜೀವ. ಸಂಜೀವ, this is ridiculous, ನಿನ್ನ ಕಂಡ್ರೆ ನಮಗೆ ಆಗೋದಿಲ್ಲ, that doesn't mean ನಿನ್ನ ಕೊಲ್ಲೋಕೆ ನಾವು ಟ್ರೈ ಮಾಡಿದ್ದೀವಿ ಅಂತ ಅಂತಾನೆ ರಾಣ. ಆಗ ಅವನ ಶರ್ಟ್ ಬಟನ್ ಅದು ಮ್ಯಾಚ್ ಆಗುತ್ತೆ. ಶರ್ಟ್ನ ತೆಗೆದು ಸೇಮ್ ಬಟನ್ ಮಿಸ್ ಆಗಿದೆ ನೋಡು ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.